ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಸಂಘದ ವತಿಯಿಂದ Freedom park ನಲ್ಲಿ ಸರ್ಕಾರಕ್ಕೆ ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಬೃಹತ್ ಪ್ರತಿಭಟನೆ. ರೈತರ ಮಕ್ಕಳಿಗೆ ಹೆಣ್ಣು ಕೊಟ್ಟರೆ ಮುಂದಿನ ದಿನಗಳಲ್ಲಿ ಹತ್ತು ಲಕ್ಷ ರೂಪಾಯಿ ಮನೆಯನ್ನು ನೀಡುತ್ತೇವೆ ಎಂದು ಘೋಷಿಸಬೇಕು. ರೈತನಿಗೆ ಕರೆಂಟ್ ನೀರು ಉಚಿತವಾಗಿ ಕೊಡಬೇಕು. ಎಲ್ಲ ವರ್ಗದ ಜನರಿಗೆ ವಸತಿಯನ್ನು ಹತ್ತು ಲಕ್ಷ ವೆಚ್ಚದಲ್ಲಿ ನಿರ್ಮಿಸಿಕೊಡಬೇಕು. ಉಚಿತವಾಗಿ ಎಲ್ಲರಿಗೂ ವಿದ್ಯಾಭ್ಯಾಸ ಕೊಡಬೇಕು. ಎಲ್ಲ ವರ್ಗದ ಜನರಿಗೆ ಆರೋಗ್ಯ ಉಚಿತವಾಗಿ ಕೊಡಬೇಕು. ಇದನ್ನು ಹೊರತುಪಡಿಸಿ ಏನನ್ನು ಫ್ರೀ ಕೇಳಲು ನಿಮ್ಮ ಮುಂದೆ ನಾವು ನಿಲ್ಲುವುದಿಲ್ಲ ಎಂದು ಸರ್ಕಾರಕ್ಕೆ ಮನವಿ ಮಾಡಿಕೊಂಡರು.
ಎಂದು ಒಂದು ರೈತರ
ಹೋರಾಟ ಮಾಡ್ಬೇಕಂದ್ರೆ ಚಂದ್ರಶೇಖರ್ನ ಬೆನ್ನು ಬಿದ್ದು ಅವರ ಬೆಂಬಲಕ್ಕೆ ಗಟ್ಟಿಯಾಗಿ ನಿಲ್ತೀರಾ ಇಲ್ಲ? ನೀವೆಲ್ಲರೂ ರೈತೋದಯ ಸಂಘದ ಸದಸ್ಯರಾಗ್ಬೇಕು. ನಿಮ್ ನಿಮ್ ತಾಲೂಕಲ್ಲಿ ಈ ಸಂಘಟನೆ ಗಟ್ಟಿ ಮಾಡ್ಬೇಕು, ನಿಮ್ ನಿಮ್ ಜಿಲ್ಲೆಯಲ್ಲಿ ಈ ಸಂಘಟನೆ ಗಟ್ಟಿ ಮಾಡ್ಬೇಕು. ಆ ಮುಖಾಂತರ ರೈತರ ಮಕ್ಕಳ ಹಕ್ಕುಗಳನ್ನು ಪಡ್ಕೊಳ್ಬೇಕು. ಏನ್ ಬೇಕು? ಬೇಕೇ ಬೇಕು, ಬೇಕೇ ಬೇಕು,
ಬೇಕೇ ಬೇಕು, ಮನೆ ಬೇಕು, ಮನೆ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ?
ಬೇಕೇ ಬೇಕು. ರೈತ ಮಕ್ಕಳಿಗೆ ಉಚಿತವಾಗಿ ಮನೆ ಕೊಡಲೇಬೇಕು. ರೈತರ ಮಕ್ಕಳಿಗೆ ಉಚಿತವಾಗಿ ಮನೆ ಕೊಡಲೇಬೇಕು. ರೈತರ ಮಕ್ಕಳಿಗೆ ಉಚಿತವಾಗಿ ಮನೆ ಕೊಡಲೇಬೇಕು. ಬೇಕೇ
ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಜೈ ಜವಾನ್, ಜೈ ಜವಾನ್.
ಮನೆ ಬೇಕು, ಮನೆ ಬೇಕು.
ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆಗೆ, ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆಗೆ, ಈ ದೇಶದ ರೈತನಿಗೆ, ಈ ದೇಶದ ರೈತನಿಗೆ ಬೇಕೇ ಬೇಕು, ಮನೆ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಮಗೆ ಮನೆ, ನಮಗೆ ಮನೆ. ಹತ್ತು ಲಕ್ಷ ವೆಚ್ಚದಲ್ಲಿ, ಹತ್ತು ಲಕ್ಷ ವೆಚ್ಚದಲ್ಲಿ ಬೇಕೇ ಬೇಕು. ನಮಸ್ಕಾರ.
ಇದು ಕರ್ನಾಟಕ ರಾಜ್ಯ ಉಚಿತ ಕರ್ನಾಟಕ ರಾಜ್ಯ ಕರ್ನಾಟಕ ರೈತರಿಗೆ ಉಚಿತವಾಗಿ ನೀರಾವರಿಯನ್ನು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಅಣೆಕಟ್ಟುಗಳನ್ನು ನಿರ್ಮಾಣ ಮಾಡಿ ವರ್ಷಕ್ಕೆ ಮೂರು ಬೆಳೆ ಬೆಳೆಯಲು ಅವಕಾಶ ಮಾಡಿಕೊಡ್ಬೇಕು. ವಿದ್ಯುತ್ ಅಂದ್ರೆ ವಿದ್ಯುತ್ ಸಚಿವರಿಗೆ, ನಮ್ಮ ಜಾರ್ಜ್ ಅವರಿಗೆ ಈ ವಿದ್ಯುತ್ ಇಪ್ಪತ್ನಾಲ್ಕು ಗಂಟೆ ಉಚಿತವಾಗಿ ರೈತರಿಗೆ ನೀವು ದಯಮಾಡಿ ಅವರಿಗೆ ನೀಡಲೇಬೇಕು. ಯಾಕಂದ್ರೆ ನೀವು ಕೊಡುವಂತ ಸಬ್ಸಿಡಿಗಳು ನಮಗೆ ಸಾಲಲ್ಲ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ನೀರಾವರಿ ಕೊಡಿ, ಕರೆಂಟ್ ಕೊಡಿ. ನಾವು ಯಾವುದೇ ಕಾರಣಕ್ಕೂ ನಮ್ಮ ಸರ್ಕಾರ ಭಿಕ್ಷುಕ ರಾಜ್ಯವನ್ನು ಮಾಡಕ್ಕೆ ನಾವು ಇಷ್ಟಪಡೋದಿಲ್ಲ. ನಮ್ಮ ರಾಜ್ಯ ರಾಮರಾಜ್ಯ ಆಗ್ಬೇಕು. ನಾವು ರಾಜ್ಯ ಮಾಡಿಕೊಂಡಿದ್ದೀವಿ ಸಾಹೇಬ್ರೆ. ಕರ್ನಾಟಕದ ಎಲ್ಲಾ ಗ್ರಾಮ ಪಂಚಾಯಿತಿ ರೈತರ ಕೇಂದ್ರವನ್ನ ರೈತ ಕೇಂದ್ರವನ್ನ ತೆಗಿಬೇಕು.
ಪ್ರತಿಯೊಬ್ಬ ರೈತ ಕೇಂದ್ರವನ್ನ ಆರ್ ಸಾವಿರ ಗ್ರಾಮ ಪಂಚಾಯತಿ ರೈತ ಕೇಂದ್ರವನ್ನು ತೆಗೆದ್ರೆ ನಾನು ಬೆಳೆದ ಬೆಳೆಯನ್ನ ರೈತ ಕೇಂದ್ರವನ್ನ ಸರ್ಕಾರ ಖರೀದಿ ಮಾಡಲಿ, ಆಮೇಲೆ ದಲ್ಲಾಳಿ ಕೊಡಬೇಕು ಅನ್ನೋದು. ಪ್ರತಿ ಜಿಲ್ಲೆಯ ಎಲ್ಲ ಪ್ರತಿ ಜಿಲ್ಲೆಯಲ್ಲೂ ಇಂಥದೇ ಬೆಳೆ ಬೆಳಿಬೇಕು ಅಂತ ಅವಕಾಶ ಮಾಡ್ಕೊಡ್ಬೇಕಂದ್ರೆ ಅದು ಅದು ಆಲ್ರೆಡಿ ನಮೂದನೆಯಲ್ಲಿ ಇದೆ. ಏನಿದೆ? ಇಂಥ ಜಿಲ್ಲೆ ಇಂಥದ್ದು ಬೆಳೀಲಿ, ಇಂಥ ಜಿಲ್ಲೆ ಇಂಥದ್ದು ಬೆಳೀಲಿ, ಇಂಥ ತಾಲೂಕು ಇಂಥದ್ದು ಬೆಳೀಲಿ ಅಂತ ಹೇಳಿದ್ರೆ ರೈತರಿಗೆ ಕಷ್ಟ ಬರೋದಿಲ್ಲ. ನಿಮ್ ಸರ್ಕಾರ ಅದು ಮಾಡ್ತಾ ಇಲ್ಲ, ಮಾಡ್ಬೇಕು ಅದನ್ನ. ರೈತರಿಗೆ ತುಂಬಾ ಅವಕಾಶ ಆಗುತ್ತೆ, ಅದು ತುಂಬಾ ಅವಕಾಶ ಆಗುತ್ತೆ. ಜೊತೆಗೆ
ಇದ್ದಾರೆ. ಅವರಿಗೆ ತುಂಬಾ ಹೃದಯ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ.
ಬದುಕಬೇಕಾದ್ರೆ ಈ ವರ್ಗ ಇಂಪಾರ್ಟೆಂಟ್, ಯಾವ ವರ್ಗನೂ ಅಲ್ಲ. ನೀವಿದ್ರೆ ನಾವು, ನೀವಿಲ್ಲದೆ ಯಾರೂ ಕೂಡ ಬದುಕೋದಕ್ಕೆ ಆಗಲ್ಲ, ಯಾರೇ ಆಗ್ಬೋದು, ನೀವಿದ್ರೆ ನಾವು. ಹಾಗಾಗಿ ಈ ನಿಮ್ಮ ಬೇಡಿಕೆಯನ್ನ ನಾವು ತಗೊಂಡಿದ್ದೀವಿ. ಪ್ರತಿ ವರ್ಷ ಸರ್ಕಾರದ ಆದೇಶಾನುಸಾರ ಅನೇಕ ಬಡ ಕುಟುಂಬಗಳಿಗೆ ಪ್ರತಿ ವರ್ಷ ಮಿನಿಮಮ್ ಮೂರು ಲಕ್ಷ ಬಡ ಕುಟುಂಬಗಳಿಗೆ ಮನೆಯನ್ನ ಕಲ್ಪಿಸಿಕೊಡತಕ್ಕಂತಹ ಒಂದು ಉದ್ದೇಶವನ್ನ ನಮ್ಮ ನಿಗಮ ಹೊಂದಿದೆ. ಅನೇಕ ಆ, ಸರ್ಕಾರದ ನಿರ್ದೇಶನದ ಪ್ರಕಾರ ಕಾರ್ಯಕ್ರಮವನ್ನು ಹಾಕೊಂಡು ನಮ್ಮ ನಿಗಮ ಕಾರ್ಯನಿರ್ವಹಣೆ ಮಾಡ್ತಾ ಇದೆ. ಈ ಮನವಿಯನ್ನ ಕೂಡಲೇ ವ್ಯವಸ್ಥಾಪಕ ನಿರ್ದೇಶಕರಿಗೆ ಸಲ್ಲಿಕೆ ಮಾಡಿ ಇವತ್ತೇ ಹಿಂದೆ ಸರ್ಕಾರಕ್ಕೆ ಸಲ್ಲಿಸಿ ನಿಮ್ಮ ಒಂದು ಈ ಆ, ಭರವಸೆಯನ್ನ ಅಥವಾ ನಿಮ್ಮ ಒಂದು ಕೋರಿಕೆಯನ್ನ ಈಡೇರಿಸಲಿಕ್ಕೆ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಸ್ತೀವಿ ಅನ್ನತಕ್ಕಂಥ ಮಾತನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ರೈತನಿಗೆ, ಈ ದೇಶದ ರೈತನಿಗೆ, ಈ ದೇಶದ ಅನ್ನದಾತನಿಗೆ, ಈ ದೇಶದ ಅನ್ನದಾತನಿಗೆ.
ಮತ್ತೆ ಕಾರಣ ಏನಂದ್ರೆ ಸರ್, ಈ ರಾಜ್ಯದ ನೆಲ ಜಲ ಭಾಷೆ ಅಂತ ಬಂದಾಗ ನಾವೆಲ್ಲ ಒಂದಾಗ್ಬೇಕಿತ್ತು. ಆಮೇಲೆ ಮುಂದಿನ ದಿನಗಳಲ್ಲಿ ಹೋರಾಟಗಾರರೇ ಇಲ್ಲಿ ಎಂ ಎಲ್ ಎಗಳು ಆಗ್ಬೇಕನ್ನೋದು ನಮ್ಮ ಆಸೆ. ಯಾಕಂದ್ರೆ ಹೋರಾಟ ಮಾಡ್ತಾನೆ ಅವ್ರ ಜೀವನನ ಕಳೆದು ಬಿಟ್ರೆ ಹೋರಾಟ ಮಾಡ್ತಿರೋನೇ ನಿಶ್ಚವಂತ, ಅವನ್ನ ನೀವು ಎಂ ಎಲ್ ಎ ಯಾಕೆ ಮಾಡ್ಬಾರ್ದು? ಹೋರಾಟ ಮಾಡ್ತಿರೋನು ಯಾರು? ಈ ರಾಜ್ಯದ ಒಳಿತಿಗಾಗಿ, ಈ ಭಾಷೆ ನೆಲ ಜಲಕ್ಕಾಗಿ, ಇಲ್ಲಿರುವಂತ ಜನರಿಗೆ ಒಳಿತಿಗಾಗಿ ತಾನೇ ನಾವು ಹೋರಾಟ ಮಾಡ್ತಿರೋದು. ನಮ್ಮ ನಮ್ಮ ಮನೆಗೋಸ್ಕರ, ನಿಮ್ಮ ಮನೆಗೋಸ್ಕರ, ನಮ್ಮ ಮನೆಗೋಸ್ಕರ ಮಾಡ್ತಾ ಇದ್ವಿ. ಎಲ್ಲ ರೈತರಿಗೋಸ್ಕರ, ಕನ್ನಡ ಪರ ಹೋರಾಟಕ್ಕೋಸ್ಕರ, ಕನ್ನಡಕ್ಕೋಸ್ಕರ, ಜಲಗೋಸ್ಕರ, ನೆಲಗೋಸ್ಕರ, ಇಲ್ಲಿರುವಂತ ನಾಡು ಎಲ್ಲ ಭಾಷೆಗೋಸ್ಕರ ಮಾಡ್ತಾರೆ. ಆದ್ರೆ ಇವತ್ತೇನು ಸಾವಿರದ ಎಂಟು ಮದುವೆ ಮಾಡಿದ್ದೀವಿ, ಎಲ್ಲ ಗೊತ್ತು ಮಾಧ್ಯಮದವರಿಗೆ. ನಾನು ಸಾವಿರದ ಎಂಟು ಮದುವೆ ಮಾಡಿದ್ರೆ ಪಕ್ಕದ ಜಿಲ್ಲೆ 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 ಕೇಳಿಸ್ಲಿಲ್ಲ. ಎಲ್ಲ ಒಂದು ಬಿಗ್ ಬಾಸ್ ಅಲ್ಲಿ ಗೆದ್ದಂತ ನಮ್ಮ ಗಿಲ್ಲಿ ನಟವರು ಒಂದು ಆರ್ಟಿಸ್ಟ್ ಮಾಡಿ ಒಂದು ಬಿಗ್ ಬಾಸ್ ಅನ್ನೋ ಶೋ ಒಳಗಡೆ ಎಲ್ಲಾ ಮುಖ್ಯಮಂತ್ರಿಗಳಿಂದ ಹಿಡಿದು ಎಂ ಎಲ್ ಎಗಳು ಹಿಂದಿಡಿದು ಪ್ರತಿಯೊಬ್ಬ ಹೋಗಿ ಅವ್ನ ಕಾಲಿಗೆ.
ಅಂದ್ರೆ ನಮ್ಮ ಭಾಷೆಗೂ ಅಷ್ಟು ಬೆಲೆ ಇದೆ ಅಂತ ಗೊತ್ತು, ನಾನಿಲ್ಲ ಅಂತ ಹೇಳ್ತಿಲ್ಲ. ನಮ್ಮ ಭಾಷೆದ ಬಗ್ಗೆ ಒಬ್ಬ ನಟ, ಒಬ್ಬ ಪಾಪ ಸಣ್ಣ ಸಣ್ಣ ಕುಟುಂಬದ ಬಂದು ದೊಡ್ಡ ಹೆಸರು ಮಾಡಿದ ನಮ್ ಖುಷಿನೇ ಅಪ್ರಿಷಿಯೇಟ್ ಇದೆ. ನಾನು ಅವ್ರಿಗಾರು ಅಷ್ಟು ಮಾಡಿದ್ರಲ್ಲ, ಅಟ್ಲೀಸ್ಟ್ ನಮಗೆ ಒಂದು ಚಿತ್ರದುರ್ಗ ಡಿ ಸಿ ಬರ್ಲಿಲ್ವಲ್ಲ ಅನ್ನೋದು ನಮಗೆ ನಾವು ಸಾವಿರದ ಎಂಟು ಮದುವೆ ಹತ್ತತ್ರ ನಮ್ಮ ವೀರೇಂದ್ರ ಹೆಗ್ಗಡೆ ಅವರು ಸಾವಿರದ ಎಂಟು ತಾಳಿಯನ್ನು ಕೊಟ್ಟ ಆ ಕುಟುಂಬಗಳಿಗೆ ಸಹಾಯವನ್ನು ಮಾಡಿದ್ರು. ಆ ವೀರೇಂದ್ರ ಹೆಗ್ಗಡೆ ಅವರು ನಮ್ಮ ಶೃಂಗೇರಿ ಮಠ, ಆ ವಿಧುಶೇಖರ ಭಾರತಿ ಅನ್ನೋ ಮಠ, ಆ ಶಂಕರಾಚಾರ್ಯರು ನೆಲೆಸಿರುವಂತಹ ಆ ಮಠದೊಳಗಡೆ ನಮಗೆ ದೊಡ್ಡ ಮಟ್ಟದ ಸಹಾಯವನ್ನ ವಿಧುಶೇಖರ ಭಾರತಿ ಅವರು ಈ ಮದುವೆ ಕುಟುಂಬಗಳಿಗೆ, ರೈತರಿಗೆ ಏನಾದ್ರು ವಿಶೇಷ ಮಾಡ್ಬೇಕು ಆ ಮಠ ಮಾನ್ಯಗಳು ನಮಗೆ ಸಹಾಯ ಮಾಡ್ತೇವೆ ವಿನಃ ಎಲ್ಲ ಎಂ ಎಲ್ ಎಗಳು, ಮಿನಿಸ್ಟರ್ಗಳು ಎಲ್ಲರೂ ಕೂಡ ಹೋಗಿ ನಾವು ಕೇಳಿದ್ವಿ, ಯಾರು ಕೂಡ ಬರಲಿಲ್ಲ. ಆದ್ರೆ ನೋವು ಇಷ್ಟೇ, ದಯಮಾಡಿ ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ಸಂಪುಟದಲ್ಲಿ ತೆಗೆದು ನೋಡಿ, ಯಾವ್ದಾದ್ರು ಒಂದು ಬಡ ಕುಟುಂಬ ಸಾವಿರದ ಎಂಟು ಮದುವೆ ಮಾಡಿದೆ ಅಂತ ನೀವು ಹೇಳ್ಬಿಡಿ. ಅಧಿಕಾರಿಗಳು, ರಾಜಕಾರಣಿಗಳು ಮಾಡಿರ್ಬೋದು, ಎಷ್ಟು ನೂರು, ಇನ್ನೂರು, ಮುನ್ನೂರು ಮಾಡಿರ್ಬೋದು, ಅವರು ಕೂಡ ಸಾವಿರದ ಎಂಟು ಮದುವೆ ಮಾಡಕ್ಕಾಗ್ಲಿಲ್ಲ. ಮೊನ್ನೆ ಸಂತೋಷ್ ಲಾಡ್ ಅವ್ರು ಹೇಳ್ತಿದ್ರು ನನಗೆ, ನನಗೆ ಖುಷಿ ಆಯ್ತು ಸಂತೋಷ್ ಲಾಡ್ ಅವ್ರು ನೋಡಿದಾಗ, ಅಪ್ಪ ನಾನು ಎರಡ್ ಸಾವಿರದ ಎಂಟು ಮದುವೆ ಮಾಡ್ಬೇಕು ಅಂತ ತುಂಬಾ ದಿನಗಳಿಂದ ಮಾ ಕಾಯ್ತಾ ಇದ್ದೀನಿ, ಈಗ ದಯಮಾಡಿ ನನ್ನ ಹೆಸರು ಎರಡ್ ಸಾವಿರದ ಎಂಟು ಮದುವೆ ಮಾಡ್ಕೊಡಪ್ಪ ಅಂತ ಹೇಳಿ. ಅಂದ್ರೆ ರೈತರ ಮೇಲೆ ಸಂತೋಷ್ ಲಾಡ್ ಅವ್ರಿಗೂ ಕೂಡ ಅಭಿಮಾನ ಇದೆ. ಮೊನ್ನೆ ಚಮೀರಣ್ಣರು ಕೂಡ ನಿನ್ನ ನನ್ನ ಬಗ್ಗೆ ತುಂಬಾ ಅಪರೂಪವಾದ ಗೌರವವನ್ನು ಮಾತಾಡಿದ್ರು. ಈ ಮದುವೆಗೆ ಅವರು ಕೂಡ ಅಭಯಹಸ್ತವನ್ನ ನೀಡಿದ್ದಾರೆ. ಅದ್ರ ಜೊತೆಗೆ ಸಾಯಿಗೋಲ್ಡ್ ಪ್ಯಾಲೇಸ್ ಸರ್ವಣ್ಣರು ಕೂಡ ಅಭಯಹಸ್ತವನ್ನು ನೀಡಿ ಸಹಾಯವನ್ನು ಮಾಡಿದ್ದಾರೆ. ವಿನಯ್ ಗುರುಜಿ ಸಹಾಯ ಮಾಡಿದ್ದಾರೆ. ಆದ್ರೆ ನಾನು ಹೇಳೋದು, ಏನು ಇಲ್ಲದೆ ಇರುವಂತ ನಾನು ಇಡೀ ರಾಜ್ಯದಂತ ಓಡಾಡಿ ಭಿಕ್ಷೆ ಎತ್ತಿ ಒಂದು ಸಾವಿರದ ಎಂಟು ಕುಟುಂಬಗಳಿಗೆ ತಾಳಿ, ಕಾಲುಂಗುರ, ಬೆಳ್ಳಿ, ಅರ್ಶಿನ ಶಾಸ್ತ್ರ, ಬಳೆ ಶಾಸ್ತ್ರ ಎಲ್ಲಾ ಮಾಡಿದೆ. ಮತ್ತೆ ಬರೀ ಪೆಂಡಲೆ ಒಂದು ಕೋಟಿ ಇಪ್ಪತ್ತು ಲಕ್ಷ ಬರೀ ಪೆಂಡಲ್ ಹಾಕ್ಸಿದ್ದೆ. ಆದ್ರೆ ಸರ್ಕಾರ ಯಾಕೆ ನಮ್ಮನ್ನ ಕರೆದು ಅಭಿನಂದಿಸಲಿಲ್ಲ, ಸರ್ಕಾರ ರೈತನ ಯಾಕೆ ಅಭಿನಂದಿಸಲಿಲ್ಲ ಅನ್ನೋದು ಬೇಜಾರು. ಜೊತೆಗೆ ನಾವಿವತ್ತು ಪ್ರತಿಭಟನೆ ಯಾಕೆ ಮಾಡ್ತೀವಿ ಅಂದ್ರೆ, ಹದಿನೆಂಟು ವರ್ಷದ ಒಳಗಡೆ ಓಡೋಗ್ತಿರುವಂತ ಹೆಣ್ಣುಮಕ್ಳು ತುಂಬಾನೇ ಇನ್ನೂ ಸಮಸ್ಯೆ ಜಾಸ್ತಿ ಆಗಿದೆ. ಸಮಾಜ ಕಲ್ಯಾಣ ಇಲಾಖೆ, social welfare department, child welfare department ಸುಮ್ಮನೆ ನಾಟಕೀಯವಂತ ಒಂದು ಒಂದು ಕಾರ್ಯವನ್ನ ಮಾಡ್ತಾ ಇದೆ. ಯಾಕಂದ್ರೆ ಮದುವೆ ಆಗಿರುವಂತ ಹದಿನೆಂಟು ವರ್ಷದ ಒಳಗಡೆ ಮದುವೆ ಆಗಿರುವಂತ ಒಂದು ಹೆಣ್ಣು ಸಮಾಜ ಕಲ್ಯಾಣ ಇಲಾಖೆ, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಮತ್ತೊಂದು ಇಲಾಖೆ ಹೋದಾಗ ತಾಳಿ ಮತ್ತೆ ಕಾಲುಂಗುರ ಬಿಚ್ಚಿಡ್ತಾರೆ. ಒಂದಿನ ಎರಡು ದಿನ ಅಷ್ಟೇ ಹೋಗುತ್ತಿಲ್ಲ, ಎರಡನೇ ದಿನ ಹೋಗುತ್ತಾ ಅವಾಗ ಸಂಸಾರ ನಡೆಸಲೇಬೇಕಾಗುತ್ತೆ, ನಡೆಸ್ತಾರೆ. ಯಾಕಂದ್ರೆ ಆ ಜನ್ಮ ಇದು ಜೀವನದ ಜಂಜಾಟ, ಮನೆ ಇರಲ್ಲ ಉಳ್ಕೊಳಕ್ಕೆ, ಅದಕ್ಕೋಸ್ಕರ ಆ ತರ ಮಾಡಿರ್ತಾರೆ. ನಾನು ಹೇಳೋದು, ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು, ತಾವು ಅಹಿಂದ ನಾಯಕರು, ತಾವು ರೈತಪರ ನಾಯಕರು ಅಂತೀರಿ, ದಯಮಾಡಿ ತಮ್ಮ ಮೇಲೆ ತಾವು ತುಂಬಾ ಈ ರಾಜ್ಯದ ಮೂವತ್ತೈದು ಸೀಟನ್ನ ಗೆದ್ದಂತವ್ರು, ಮೂವತ್ತೈದು ಸೀಟ್ ಗೆದ್ದಂತವ್ರು, ತಮ್ಗೆ ಈ ರಾಜ್ಯ ತುಂಬಾ ಕೊಡುಗೆ ಕೊಟ್ಟಿದೆ. ತಾವು ಯಾರೋ ಕನ್ನಡ ರಾಮಯ್ಯ, ಕನ್ನಡ ರಾಮಯ್ಯ ಅಹಿಂದ ನಾಯಕ ಅಂತ ಹೆಸರು ತಗೊಂಡಿದ್ದೀರಿ. ದಯಮಾಡಿ ಮುಂದಿನ ದಿನಗಳಲ್ಲಿ ನಿಮ್ಮ ಹೆಸರು ಇಲ್ಲಿ ಇತಿಹಾಸದಲ್ಲಿ ಉಳಿಬೇಕಂದ್ರೆ, ಯಾವುದೇ ವ್ಯಕ್ತಿ ರೈತರ ಹೆಣ್ಣು ಮಕ್ಕಳನ್ನ ಮದುವೆ ಆದ್ರೆ, ರೈತರ ಮಕ್ಕಳನ್ನ ಮದುವೆ ಆದ್ರೆ ಹತ್ತು ಲಕ್ಷ ಮನೆಯನ್ನ ಕೊಡ್ತೀನಿ ಅಂತ ಹೇಳಿ ನೀವು ಸಂಪುಟದಲ್ಲಿ ರಚನೆ ಮಾಡಿದ್ದೆ ಆದ್ರೆ ನೀವು ಆಯರ್ ಆಯ ಕನ್ನಡ ರಾಮಯ್ಯ ಆಗೋದಿಲ್ಲ, ದೇವರು ದೇವ್ರು ಆಗ್ತೀರ ನೀವಿಲ್ಲಿ. ಕನ್ನಡ ರಾಮಯ್ಯ ಒಂದೇ ಆಗ್ಬಾರ್ದು, ನೀವು ನೆಲ ಜಲ ಭಾಷೆ ಮೂರನ್ನ ಒಳಗೊಂಡ್ರೆ ಇಲ್ಲಿ ಸ್ಥಿರವಾಗಿ ಉಳ್ಕೊಂಡ್ಬಿಡ್ತಾರೆ. ಪ್ರತಿಯೊಂದು ಕುಟುಂಬಗಳಲ್ಲಿ ನಿಮ್ಮ ಮನೆಯನ್ನ ಉಳಿಸ್ಕೊಳ್ತಾರೆ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಸಂವಿಧಾನ ಬರ್ದಿದ್ದಕ್ಕೆ ತಾನೇ ನೀವೆಲ್ಲ ಒಂದು ಅಧಿಕಾರಿಗಳಾಗಿ ಒಂದು ಅಧಿಕಾರದಲ್ಲಿ ಇದ್ದೀರಿ. ಅದೇ ತರ ನೀವು ಕೂಡ ಅವ್ರು ಕಂಡಂತ ಕನಸು ನನ್ಸಾಗ್ಬೇಕಂದ್ರೆ ಎಲ್ಲರಿಗೂ ಹತ್ತು ಲಕ್ಷ ವೆಚ್ಚದಲ್ಲಿ ಮನೆಯನ್ನ ಕೊಡ್ತೇವೆ ಅಂತ ಹೇಳಿ ಘೋಷಣೆ ಮಾಡಿ, ರೈತರ ಮಕ್ಕಳು ಹೆಣ್ಣು ಕೊಡಿ, ರೈತರ ಮಕ್ಕಳ ಮದುವೆ ಆಗಿ ನಾವು ಹತ್ತು ಲಕ್ಷ ರೂಪಾಯಿ ಮನೆಯನ್ನ ಕೊಡ್ತೀವಿ ಅಂತ ಹೇಳಿದ್ರೆ ಹದಿನೆಂಟು ವರ್ಷದ ಒಳಗಡೆ ಏನು ಕೊಂಡು ಹೋಗ್ತಾರೆ? ಓಡೋಗೋದಿಲ್ಲ. ಯಾಕಂದ್ರೆ ಹತ್ತು ಲಕ್ಷ ಮನೆ ಸಿಗುತ್ತೆ ಅಂದ್ರೆ ಓಡೋಗೋರು ನಿಲ್ತಾರೆ, ಅವ್ರು ನಿಲ್ಲಿಸಬಹುದು. ಅವತ್ತು ಸಮಾಜ ಕಲ್ಯಾಣ ಇಲಾಖೆ ಕೆಲಸ ಇರೋದಿಲ್ಲ, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಕೆಲಸ ಇರೋದಿಲ್ಲ, ಆಮೇಲೆ ಚೈಲ್ಡ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಕೆಲಸ ಇರೋದಿಲ್ಲ. ಆದ್ರೆ ವಿಷಯ ಏನಪ್ಪಾ, ಹದಿನೆಂಟು ವರ್ಷದ ಒಳಗಡೆ ಹೋಗಿದ್ದು ಹೆಣ್ಣು ಗಂಡು ಇಬ್ರು ಸೇರಿ ಹೋಗಿರ್ತಾರೆ. ಗಂಡನ ತಗೊಂಡೋಗಿ ಹುಡುಗನ ತಗೊಂಡೋಗಿ ಜೈಲಿಗೆ ಹಾಕ್ತಾರ, ಹುಡುಗನ್ ತಗೊಂಡೋಗಿ ಶಾಂತವನ ಕೇಂದ್ರಕ್ಕೆ ಹಾಕ್ತಾರ. ಹುಡುಗ ಇರೋ ಬರೋ ಎರಡು ಎಕರೆ ಮೂರ್ ಎಕರೆ ಆಸ್ತಿನ ಮಾರ್ಬಿಟ್ಟು ಕೋಟಿಗೆ ದುಡ್ಡು ಹಾಕ್ಬೇಕು, ಅವನ್ ಜೀವನ ಇರೋದು ಎರಡು ಎಕರೆ ಹೋಯ್ತು. ಅದ್ರ ಬದಲು ಆ ಕೋಟಿಗೂ ದುಡ್ಡು ಹಾಕೋದ್ ಬೇಡ, ಆ ಹೆಣ್ಮಗಳು ಶಾಂತವನ ಕೇಂದ್ರಕ್ಕೆ ಇರೋದ್ ಬೇಡ. ನೀವು ಘೋಷಣೆ ಮಾಡಿ, ರೈತರ ಮಕ್ಕಳಿಗೆ ಮದುವೆ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಾವು ಹತ್ತು ಲಕ್ಷ ರೂಪಾಯಿ ಮನೆಯನ್ನ ಕೊಡ್ತೀವಿ, ಹದಿನೆಂಟು ವರ್ಷದ ಮೇಲ್ಪಟ್ಟು ಅಂತೇಳಿ. ಬೇಕಾದ್ರೆ ಇನ್ನೂ ಒಂದು ವರ್ಷ ಜಾಸ್ತಿ ಮಾಡಿ, ಇನ್ನೂ ಒಂದು ವರ್ಷ ಜಾಸ್ತಿ ಮಾಡಿ, ಬೇಜಾರು ಮಕ್ಕಳಲ್ಲ ನಾವು. ಜೊತೆಗೆ ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಒಂದು ಐದು ಆ ಸಂಪುಟದಲ್ಲಿ ರಚನೆ ಆಗ್ಬೇಕು. ನಾವು ಒಂದು ಐದು ಬಜೆಟ್ ಅನ್ನ, ಐದು ಮನವಿಯನ್ನ ಇಟ್ಟಿದೀವಿ. ಒಂದು, ಎಲ್ಲಾ ವರ್ಗದ ಜನರಿಗೆ ವಸತಿಯನ್ನ ಹತ್ತು ಲಕ್ಷ ವೆಚ್ಚದಲ್ಲಿ ನೀವು ಕೊಡಲೇಬೇಕು. ಎರಡನೇದು, ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ರೈತರಿಗೆ ಅಣೆಕಟ್ಟುಗಳನ್ನ ಕಟ್ಟಿ ನೀರಾವರಿಯನ್ನ ಕೊಡಬೇಕು ಉಚಿತವಾಗಿ. ಕರೆಂಟ್ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಕರ ಇಪ್ಪತ್ನಾಲ್ಕು ಗಂಟೆನು ಕರೆಂಟ್ ಉಚಿತವಾಗಿ ರೈತನಿಗೆ ಕೊಡಬೇಕು. ವಿದ್ಯಾಭ್ಯಾಸ ಎಲ್ಲಾ ವರ್ಗದ ಜನರಿಗೆ ಕೊಡ್ಬೇಕು, ಆರೋಗ್ಯ ಎಲ್ಲಾ ವರ್ಗದ ಜನರಿಗೆ ಕೊಡ್ಬೇಕು, ವಸತಿ ಎಲ್ಲಾ ವರ್ಗದ ಜನರಿಗೆ ಕೊಡ್ಬೇಕು. ಇಷ್ಟು ಬಿಟ್ಟು ಬೇರೇನು ಕೇಳೋದಿಲ್ಲ. ನೀವೇನು ಫ್ರೀ ಕೊಡಬೇಡ್ರಿ, ನಮ್ಗೆ ಅವಶ್ಯಕತೆ ಇಲ್ಲ. ನಮ್ಮ ಕರ್ನಾಟಕ ರಾಮರಾಜ್ಯ, ಚಿನ್ನ ಬೆಳೆಯುವಂತ ರಾಜ್ಯ ಇದು. ನೀವು ನೀವು ಕೊಡುವಂತ ಯಾವ್ದು ಐನೂರು ಸಾವಿರ ಕೊಟ್ಬಿಟ್ಟು ಹೆಣ್ಣು ಮಕ್ಕಳಿಗೆ ಬಸ್ ಫ್ರೀ ಅಂತೆ, ವಯಸ್ಸಾದಾಗ ಎರಡ್ ಸಾವಿರ ಫ್ರೀ ಅಂತೆ, ಆದ್ರೆ ಎಷ್ಟೆಷ್ಟು ಹೊಡಿತಾ ಇದ್ರೆ ನೀವು? ಏನು ಫ್ರೀ ಕೊಡಬೇಡಿ, ನಮ್ಗೆ ಕೊಡಕ್ ಗೊತ್ತೀರಿ. ವಯಸ್ಸಾದವ್ರಿಗೆ ಎರಡ್ ಸಾವಿರ ಕೊಟ್ಟು ಅಂತ ಹೇಳ್ತೀರಲ್ಲ, ಅದ್ರಲ್ಲಿ ಎಷ್ಟು ಗಂಟೆ ಹೊಡಿತಾ ಇದಾರೆ ಗೊತ್ತಾ? ಅದು ಇವತ್ತು ಸಿಗ್ತಾ ಇಲ್ಲ. ಅಂಗವಿಕಲರಿಗೆ ಕೊಡ್ತಾ ಇದ್ರಿ, ಅಂಗವಿಕಲರಿಗೆ ಒಂದ್ ಮನೆ ಕೊಡ್ರಿ, ಕಣ್ಣಿಲ್ದವ್ರಿಗೆ ಒಂದ್ ಮನೆ ಕೊಡ್ರಿ, ಒಳ್ಳೊಳ್ಳೆ ಮನೆ ಕೊಡ್ರಿ. ಒಳ್ಳೆ ರಾಜ್ಯನ, ಕರ್ನಾಟಕ ರಾಜ್ಯನ ಸುಭಿದ್ರ ರಾಜ್ಯವನ್ನ ಮಾಡಿ, ಭಿಕ್ಷುಕ ರಾಜ್ಯ ಮಾಡಬೇಡಿ. ದಯಮಾಡಿ ದಯಮಾಡಿ ಭಿಕ್ಷುಕ ರಾಜ್ಯ ಮಾಡಬೇಡಿ. ಆದ್ರೆ ವಿದ್ಯಾವಂತರಿಗೆ ನಾನು ಈ ಮೂಲಕ ಹೇಳ್ಕೊಳ್ಳೋದೇನೆಂದ್ರೆ, ನಿಜವಾಗ್ಲೂ ಎಜುಕೇಟೆಡ್ಗಳು ನಿಜವಾಗ್ಲೂ ನೀವು ಬೇಜವಾಬ್ದಾರಿಯನ್ನು ತೋರಿಸ್ತಾ ಇದ್ದೀರಿ. ಒಂದು ಟೈಮಲ್ಲಿ ಸ್ಟೂಡೆಂಟ್ ಗುಡುಗಿದ್ರೆ ವಿಧಾನಸೌಧ ನಡಗದಂತೆ, ಇವತ್ತು ಸ್ಟೂಡೆಂಟ್ ಗುಡುಗಿದ್ರೆ ಪಕ್ಕದ ಮನೆ ಹಿತ್ಲ ಮನೆನೂ ಅಡಗ್ತಾ ಇಲ್ಲ, ಹಿತ್ಲ ಮನೆ ಪಕ್ಕದ ಹಿತ್ಲ ಮನೆ ಅಡಗ್ತಾ ಇಲ್ಲ. ಯಾಕಂದ್ರೆ ಮೊನ್ನೆ ಕೆ ಪಿ ಎಸ್ ಎಕ್ಸಾಮ್ ಆಯ್ತಲ್ಲ, ನಿಮಗೆ ಗೊತ್ತಿದೆ ಏನಾಯ್ತು ಅಂತೇಳಿ. ನಿಮ್ಮ ಮನೆ ಬರಗಳನ್ನ ನೀವೇ ಬರ್ಕೊಳಕ್ ಆಗ್ತಿಲ್ಲ. ನಾನೊಬ್ಬ ಏಳನೇ ಕ್ಲಾಸ್ ಓದಿರುವಂತಹ ಅನ್ಎಜುಕೇಟೆಡ್ ಸಾವಿರದ ಎಂಟು ಮದುವೆ ಮಾಡಿದ್ದೀನಿ. ನನ್ ಕೈ ಸಾಧನೆ ಮಾಡಕ್ಕಾಗಿಲ್ವೇನ್ರಿ? ಸಾಧನೆ ಮಾಡಕ್ಕಾಗಿಲ್ವಾ? ವಿದ್ಯಾವಂತರು ನಿಮ್ಗೆ ಯೋಗ್ಯ ಯೋಗ್ಯತೆ ಇದೆ, ಆದ್ರೆ ನಿಜವಾಗ್ಲೂ ನೀವು ಸ್ಟ್ಯಾಂಡಿಂಗ್ ಆಗಿ ನಿಂತ್ರೆ ಕರ್ನಾಟಕವನ್ನ ಸುಭಿದ್ರ ಕರ್ನಾಟಕವನ್ನ ಮಾಡ್ಬೋದು. ರೈತರು ಅಷ್ಟೇ, ದಯಮಾಡಿ ಮುಂದಿನ ದಿನಗಳಲ್ಲಿ ನೀವು ಓಟ್ ಹಾಕದಿದ್ರೆ ದಯಮಾಡಿ ಅವ್ರು ಕೂಡ ಐನೂರು ಸಾವಿರಕ್ಕೆ ಓಟ್ ಹಾಕ್ಬೇಡಿ. ಐನೂರು ಸಾವಿರಕ್ಕೆ ಓಟ್ ಹಾಕಿದ್ರೆ ನಿಮ್ಮನ್ನ ಅಧಿಕಾರಿಗಳಾಗ್ಲಿ ರಾಜಕಾರಣಿಗಳಾಗ್ಲಿ ತಲೆಗೆ ತಗೊಳ್ತಿಲ್ಲ. ನೀರ್ ಕೇಳಿ, ನೆರಳು ಕೇಳಿ, ವಸತಿ ಕೇಳಿ, ವಿದ್ಯಾಭ್ಯಾಸ ಕೇಳಿ, ಆರೋಗ್ಯ ಕೇಳಿ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾವೆಲ್ಲ ಚೇಂಜ್ ಮಾಡೋಣ. ಅದ್ರ ಜೊತೆಗೆ ಎಲೆಕ್ಷನ್ ಕಮಿಷನರ್ಗಳ ಮೇಲೆ ನಾನು ಕಂಪ್ಲೇಂಟ್ ನಾನು ಕೇಸ್ ರಿಜಿಸ್ಟರ್ ಮಾಡ್ತಾ ಇದ್ದೀನಿ ಅವ್ರ ಮೇಲೆ. ಯಾಕಂದ್ರೆ ಇವತ್ತು ಕೋಟಿಗಟ್ಟಲೆ ಕಲೆಕ್ಷನ್ ಎಲೆಕ್ಷನ್ ಅಲ್ಲಿ ಖರ್ಚಾಗ್ತಿರೋದು ಇಂಥ ಅಯೋಗ್ಯ ಎಲೆಕ್ಷನ್ ಕಮಿಷನರ್ಗಳಿಂದ. ಯಾಕಂದ್ರೆ ಇವ್ರು ನಿಜವಾಗ್ಲು ಕಮಿಷನರ್ಗಳು, ಎಲೆಕ್ಷನ್ ಕಮಿಷನರ್ ಅಂತ ಬಂದವರು ಅಲ್ಲಿ ನಿಜವಾಗ್ಲೂ ಕಾನೂನುಬದ್ಧವಾಗಿ ಎಲೆಕ್ಷನ್ ಕಮಿಷನರ್ಗಳು ನಿಜವಾಗ್ಲೂ ಅದು ಸರ್ವೆ ಮಾಡಿದ್ರೆ ಎಲೆಕ್ಷನ್ ಅಲ್ಲಿ ಏನು ಬಜೆಟ್ ಮಂಡನೆ ಮಾಡಿರ್ತಾರೆ ಒಬ್ಬ ಎಂ ಎಲ್ ಎ ಕ್ಯಾಂಡಿಡೇಟ್ ಒಂದ್ ಲಕ್ಷ ಎರಡು ಲಕ್ಷ ಅಷ್ಟೇ ಎಲೆಕ್ಷನ್ ನಡಿಬೇಕು. ಯಾಕಂದ್ರೆ ನೀವು ಮಾಡ್ತಿರುವಂತ ಅಯೋಗ್ಯ ಬೇಜವಾಬ್ದಾರಿಯಿಂದ ನೀವು ಕಮಿಷನ್ ಎಲೆಕ್ಷನ್ ಕಮಿಷನ್ ಇಂದ ನಿಜವಾಗ್ಲೂ ನಿಮ್ಮಿಂದ ನಮ್ಮ ಕರ್ನಾಟಕ ಸರ್ಕಾರ, ನಮ್ಮ ಕರ್ನಾಟಕ ರಾಜ್ಯ ಹಾಳಾಗೋಗ್ತಾ ಇದೆ, ಜನ ಹಾಳಾಗೋಗ್ತಾ ಇದೆ. ಯಾಕಂದ್ರೆ ಅಲ್ಲಿ ದುಡ್ಡು ಹಂಚಬೇಕಾದ್ರೆ ನಿಮ್ ಕೈ ಬಂದು ಹೇಳಿದ್ರೆ ನೀವು ತಗೊಂಡೋಗಿ ಅದೇ ಎಮ್ ಎಲ್ ಎಗಳು ಇರ್ತೀರ, ಇಂಥವ್ರು ಬಂದು ಹೇಳಿದ್ರಂತೆ. ನೀವು ನಿಜವಾಗ್ಲೂ ಅಲ್ಲಿ ಅಲ್ಲಿಂದನೋ ಡೆಲ್ಲಿಯಿಂದಂತೆ ಅಲ್ಲಿಂದ ಇಲ್ಲಿಂದ ಅಂತ ಅಧಿಕಾರಿಗಳು ಕರೆಸ್ತಿರಲ್ಲ, ನಾಲ್ಕು ನಾಲ್ಕು ಜನ ಗನ್ನಿಟ್ಟು ನಿಲ್ಲಿಸ್ತಿರಲ್ಲ. ರೈತ ಒಂದ್ ಆ ಅವರೆಕಾಯಿ ಚೀಲನೋ ಮುಳುಗಾಯಿ ಚೀಲನೋ ಆಲೂಗಡ್ಡೆ ಚೀಲ ತಂದಾಗ ನಿಲ್ಲಿಸ್ತೀರಿ. ದೊಡ್ಡ ದೊಡ್ಡ ಗಾಳಿ ಕೂಡ ಹೋಗ್ಬೇಕಾದ್ರೆ ಹಿಡಿಯೋಕ್ಕಾಗಲ್ವ ನಿಮ್ಗೆ? ನಿಜವಾಗ್ಲೂ ಫಸ್ಟ್ ಭ್ರಷ್ಟಾಚಾರ ಯಾರು ಮಾಡ್ತಿದಾರೆ ಅಂದ್ರೆ ಎಲೆಕ್ಷನ್ ಕಮಿಷನರ್ಗಳು. ಅವ್ರು ಕರೆಕ್ಟ್ ಪದ್ಧತಿ ಆದ್ರೆ ಒಬ್ಬ ರಾಜಕಾರಣಿ ಕೂಡ ದುಡ್ಡು ಬಿಚ್ಚಕ್ಕೆ ಎದುರ್ಕೊಳ್ತಾನೆ, ಒಬ್ಬ ರಾಜಕಾರಣಿ ಕೂಡ ದುಡ್ಡು ಬಿಚ್ಚಕ್ಕೆ ಎದುರ್ತಾನೆ, ಅವನ ಅಭಿವೃದ್ಧಿ ಮಾಡಿ ಅವನ ಅಭಿವೃದ್ಧಿ ಮುಖಾಂತರ ರಾಜ್ಯವನ್ನ ಓಟನ್ನ ಕೇಳ್ತಾನೆ ಅಂತ ಹೇಳಿ ಈ ಮೂಲಕ ನನ್ನ ಮಾತನ್ನ ಮುಗಿಸ್ತೇನೆ. ಜೊತೆಗೆ ಜಮೀರ್ ಅಹಮದ್ ಅವ್ರು ಬರಗಂಟ ನಾವು ಯಾವುದೇ ಕಾರಣಕ್ಕೂ ಮುಸ್ತಾನ ಬಿಡೋದಿಲ್ಲ. ನಾವು ಜಮೀರ್ ಅಹಮದ್ ಅವರು ಅಲ್ಲಿಗೆ ಬಂದಿದ್ರು, ನಾವು ಆರೇಳು ಸಾವಿರ ಜನ ಕರ್ಕೊಂಡು ಹೋಗಿದ್ವಿ, ಹುಬ್ಳಿ ಕರೆದಿದ್ರು. ಆರೇಳು ಸಾವಿರ ಜನ ನೋಡಿದ್ರೆ ನಮ್ಮನ್ನ ನೋಡಿದ್ರೆ ಜನನೇ ಇಲ್ವಲ್ಲ ಚಂದ್ರಶೇಖರ್ ಅಂದ್ರು. ಆದ್ರೆ ನಾವು ಹೇಳಿದ್ವಿ, ಸರ್ ನಾವು ದುಡ್ಡು ಕೊಟ್ರೆ ಬಂದಿರ್ಲಿಲ್ಲ, ನೀವು ಕರೆದ್ವಿ ಪ್ರೀತಿಯಿಂದ ಬಂದ್ವಿ, ನಾವು ಬಂದಿದ್ದು ಆರೇಳು ಸಾವಿರ ಜನ, ನೀವು ನೋಡ್ಲಿಲ್ಲ ಕರೆಕ್ಟ್ ಆಗಿ ಅಂತ ಹೇಳಿದ್ರೆ ಇಲ್ಲ ಇಲ್ಲ ಅಂದ್ರು. ಆದ್ರೆ ನಿಜವಾಗ್ಲೂ ಹೇಳ್ತೀವಿ, ಇಲ್ಲಿ ಬಂದಿರೋರು ನಾವು ಪ್ರಮಾಣವಾಗಿ ಹೇಳ್ತೀವಿ, ರೈತ ನಮ್ ಶಾಲ್ ಮೇಲೆ ಪ್ರಮಾಣ ಮಾಡಿ ಹೇಳ್ತೀವಿ, ನಾವು ಆರೇಳು ಸಾವಿರ ಜನ ಬಂದಿದ್ದು ನಿಜ, ನೀವು ಅದನ್ನ ಅವತ್ತು ಮನವಿ ತಗೊಳ್ಳಿಲ್ಲ, ಇವತ್ತು ಬಂದು ತಗೋಬೇಕು ಅಂತೇಳಿ ನಿಮ್ ಕೈ ಮುಗಿದು ಬೇಡ್ಕೊಳ್ತೀನಿ. ನಮಸ್ಕಾರ.
ಇವತ್ತು ಹೋರಾಟದ ಬಗ್ಗೆ.
ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಇವತ್ತು ಬೆಂಗಳೂರಿನ Freedom park ಬಹಳ ಮುಖ್ಯವಾಗಿ ರೈತರ ಮಕ್ಕಳಿಗೆ ಉಚಿತವಾಗಿ ಆಶ್ರಯ ಮನೆಗಳನ್ನ ಕೊಡಬೇಕು. ಕನಿಷ್ಠ ಹತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಆ ಮನೆಗಳನ್ನು ಯಾಕಂದ್ರೆ ನಮ್ಮ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರದಿಂದ ಮನೆಗಳನ್ನು ಕೊಡ್ತಾ ಇಲ್ಲ. ಬಹಳ ಕಡಿಮೆ ಹಣದ ಮನೆಗಳನ್ನು ಕೊಡ್ತಾ ಇರೋದ್ರಿಂದ ಗುಣಮಟ್ಟದ ಮನೆಗಳನ್ನು ಇಲ್ಲ. ಆ ಮನೆಗಳಲ್ಲಿ ಕನಿಷ್ಠ ಕನಿಷ್ಠ ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇದನ್ನು ಮಾಡಿದ್ರೆ ಉತ್ತಮವಾದಂತಹ ವಾತಾವರಣ ಕಲ್ಪಿಸೋದಕ್ಕೆ ಸಾಧ್ಯ ಅಂತ ಬೇಡಿಕೆಯನ್ನು ಇಟ್ಕೊಂಡು ಇವತ್ತು ರಾಜ್ಯ ಸರ್ಕಾರದ ಕನ್ನಡ ಸೇನೆ ಕೆಲಸ ಮಾಡ್ತಾ ಇದ್ವಿ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, ಮಾನ್ಯ ಸಾಹೇಬರವರ ನೇತೃತ್ವದಲ್ಲಿ ಬಡವರಿಗೆ ಮನೆ ಕೊಡುವಂತ ಕೆಲಸವನ್ನು ರಾಜ್ಯ ಸರ್ಕಾರ ಪ್ರಾರಂಭ ಮಾಡಿದೆ. ಈ ಕೆಲಸ ಬಹಳ ಸ್ವಾಗತಾರ್ಹವಾದಂತಹ ಕೆಲಸ. ಇದನ್ನು ನಾವು ಒಪ್ತಾ ಇದನ್ನ ಬಡವರಿಗೆ ತಲುಪಿಸೋ ಕೆಲಸ ಮಾಡಬೇಕು. ವೆಚ್ಚ ಬರೀ ವೆಚ್ಚನ ಹತ್ತು ಲಕ್ಷಕ್ಕೆ ಏರಿಸುವಂತ ಕೆಲಸವನ್ನ ಮಾಡಿ ಬಡವರಿಗೆ ಬಡವರನ್ನ ಕೊಟ್ರೆ, ಮನೆಯನ್ನು ಕೊಟ್ರೆ ಸರ್ಕಾರಕ್ಕೂ ಕೂಡ ಒಂದು ಒಳ್ಳೆ ಹೆಸರು ಬರ್ತದೆ, ಬಡವರಿಗೂ ಕೂಡ ಒಳ್ಳೇದಾಗ್ತದೆ ಅಂತ ಹೇಳಿ ಇವತ್ತು ಬೇಡಿಕೆ ಇಡ್ತಾ ಇದೀವಿ. ಬಹುಶಃ ರಾಜ್ಯ ಸರ್ಕಾರ ಬೇಡಿಕೆಯನ್ನ ಮನ್ನಿಸಿ ಈ ಬೇಡಿಕೆಯನ್ನು ಈಡೇರಿಸ್ತಾರೆ ಅಂತ ವಿಶ್ವಾಸ ಇದೆ.
ಸರ್, ಈಗ ಲತಾ ಮೇಡಮ್ ಅವರು ಬೆಂಗಳೂರಲ್ಲಿ ಪ್ರಪ್ರಥಮ ಮಹಿಳೆಯಾಗಿ ಸ- ರೈತ ಸಂಘಟನೆ ಮಾಡಿದ್ದಾರೆ, ಅದ್ರ ಬಗ್ಗೆ ಸರ್, ಅವ್ರ ಬಗ್ಗೆ.
ಕರ್ನಾಟಕ ರಾಜ್ಯ ರೈತೋದಯ ಸಂಘದಲ್ಲಿ ಇವತ್ತು ನಮ್ಮ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ, ನಮ್ಮ ಜಾಕೀರ್ ಸಾಹೇಬರವರ ನೇತೃತ್ವದಲ್ಲಿ ರಾಜ್ಯ ಕಮಿಟಿ ಕೆಲಸ ಮಾಡ್ತಾ ಇದೆ. ವಿಶೇಷವಾಗಿ ಬೆಂಗಳೂರು ನಗರದ ಅಧ್ಯಕ್ಷರಾಗಿ ಲತಾಮನವರು ಬಹಳ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಬೆಂಗಳೂರಿನ ಎಲ್ಲಾ ವಿಧಾನಸಭಾ ಕ್ಷೇತ್ರಗಳಲ್ಲಿ, ಎಲ್ಲಾ ವಾರ್ಡ್ಗಳಲ್ಲಿ ರೈತರನ್ನ, ರೈತರ ಮಕ್ಕಳನ್ನ ಸಂಘಟನೆ ಮಾಡುವಂತ ಜವಾಬ್ದಾರಿ ಕೆಲಸ ಮಾಡ್ತಾ ಇದ್ದಾರೆ. ಶಕ್ತಿ ಬೆಳೀಲಿ, ಅವರಿಗೆ ನಮ್ಮ ಸಂಘಟನೆ ಸಂಪೂರ್ಣ ಅಂತ ಬೆಂಬಲ ಕೊಡ್ತಾರೆ.
ಓಕೆ
ವಾಸ್ತವವಾಗಿ ಹೇಳಿದ್ದಾರೆ, ಸಾವಿರದ ಎಂಟು ಜನಕ್ಕೆ ಮನೆ ಕೊಡ್ಲೇಬೇಕು. ಜಮೀರ್ ಅಹಮದ್ ಸಾಹೇಬ್ರೆ, ನೀವು ಎಷ್ಟೋ ಲಕ್ಷಾನುಗಟ್ಟಲೆ ಮನೆ ಕೊಟ್ಟಿರೋ, ನಾವು ಒಪ್ತೀವಿ. ಸಾವಿರದ ಎಂಟು ಜನಕ್ಕೆ ನೀವು ಮನೆ ಕೊಟ್ರೆ ರೈತರಿಗೆ ನಿಮ್ಗೂ ಒಳ್ಳೇದಾಗ್ತತೆ, ನಿಮ್ ತಾಯಿ ತಂದೆಗೂ ಒಳ್ಳೇದಾಗ್ತತೆ. ಇದು ಹತ್ತು ಸಾವಿರದ ಹತ್ತು ಸಾವಿರ ಬೆಲೆ ಬಾಳುವ ಮನೆ ಒಳ್ಳೇದು, ಒಳ್ಳೆಯದು, ಒಳ್ಳೆ ಕಟ್ಟಿಸಿ ಕೊಡ್ಬೇಕು ಮನೆ. ಅದು ಆದ್ರೆ ನಿಮ್ಗೆ ಸಾರ್ಥಕ ಆಗ್ತತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. Freedom park ನಾವು ರೆಸ್ಪೆಕ್ಟ್ ಮಾಡ್ತಿದ್ವಿ, ಆದ್ರೆ ಇವಾಗ ನೀವು ಬಂದು ಇಲ್ಲಿ ನೀವೇ ಹೇಳಿದ್ರೆ ಬಹಳ ಒಳ್ಳೇದಾಗ್ತದೆ ಅಂತ ನಾನು ಭಾವಿಸ್ತೇನೆ. ನಮಸ್ಕಾರ.
ಸರ್, ಈಗ ಇದಕ್ಕೆ ಏನಾದ್ರು ಸ್ವ- ಸರ್ಕಾರ ಸ್ಪಂದಿಸಿಲ್ಲ ಅಂದ್ರೆ ಮುಂದಿನ ನಡೆ ಏನಿದೆ?
ಉಗ್ರ ಹೋರಾಟ ಮಾಡ್ತೀವಿ ಸರ್, ಉಗ್ರ ಹೋರಾಟ ಮಾಡ್ತೀವಿ. ಇನ್ನ ಜನ ಇವಾಗ ಒಂದು ಮುನ್ನೂರು ನಾನೂರು ಜನ ಸೇರಿದ್ದಾರೆ ಇಲ್ಲಿ ನೋಡ್ರಿ ಸರ್, ಎಲ್ಲ ಇನ್ನೂರು ಮುನ್ನೂರು ಜನ ಸೇರಿದ್ದಾರೆ. ಸಾವಿರಾರು ಜನಕ್ಕೆ ಸೇರಿ ನಾವು ಉಗ್ರ ಹೋರಾಟ ಮಾಡಿದ್ವು. ನಮ್ಮ ಚಂದ್ರಶೇಖರ್ ನೇತೃತ್ವದಲ್ಲಿ ನಮ್ಮ ಇಲ್ಲಿ ಮಹಿಳಾ ಘಟಕದ ನಮ್ಮ ಲತಮ್ಮ ಮತ್ತೆ ಎಲ್ಲಾ ಮುಖಂಡರು, ಎಲ್ಲಾ ಜಿಲ್ಲೆಗಳ ಮುಖಂಡರು ಬಂದಿದ್ದಾರೆ. ನಾವು ಆ ನೇತೃತ್ವದಲ್ಲಿ ಪ್ರತಿಭಟನೆ ಜೋರಾಗಿ.
ನಮಸ್ಕಾರ. ಮೊದಲನೇದಾಗಿ ಬೆಂಗಳೂರು ನಗರ ಅಧ್ಯಕ್ಷರು ಸಾವಿರದ ಡಿಸೆಂಬರ್ ಏಳನೇ ತಾರೀಕು ಸಾವಿರದ ನಮ್ಮ ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ, ತಾರೀಕು ಸರ್ಕಾರ ಮನೆ ಕೊಡ್ಬೇಕು. ಇವತ್ತು ಎಷ್ಟೋ ಜನ ಬಡ ಬಗ್ರು ಮನೆ ಇಲ್ಲದೆ ಮಾಡ್ಕೊಂಡು ಮನೆ ಮಾಡ್ಕೊಂಡು ಮನೆ ಇಲ್ಲದೆ ಬಾಡಿಗೆ ಕಟ್ಕೊಂಡು ಜೀವನ ಮಾಡ್ತಾರೆ. ಸರ್ಕಾರ ಅವ್ರಿಗೊಂದು ಮನೆ ಕೊಡ್ಲಿ, ಒಂದ್ ಸ್ವಲ್ಪ ಜೀವನ ಮಾಡಕ್ಕೆ ಚೆನ್ನಾಗಿರುತ್ತೆ. ಇವತ್ತು ಬೆಂಗಳೂರು ಜೀವನ ಆಗ್ಲಿ, ಹಳ್ಳಿ ಜೀವನ ಆಗ್ಲಿ ಎಲ್ಲ ಕಷ್ಟ ಇದೆ. ಐದು ಸಾವಿರ ಆರು ಸಾವಿರ ಬಾಡಿಗೆ ಕಟ್ಕೊಂಡು ಕರ್ನಾಟಕ ರಾಜ್ಯ ಸಾವಿರದ ಎಂಟುನೂರು ಸರ್ಕಾರ ಸ್ಪಂದಿಸಿ ಮನೆ ಕೊಡ್ಬೇಕು ಅನ್ನೋದು ನಮ್ಗೆ ಗುರಿ. ಹಾಗಾಗಿ ಈ ಸಮಯದಲ್ಲಿ ನಮ್ಮ ಬೆಂಗಳೂರು ಘಟಕದಿಂದ ಸರ್ ಮತ್ತೆ ನಮ್ಮ ವೃಂದಾವನ ಎಲ್ಲರಿಗೂ ಆಲ್ Karanataka Raithodaya ಹಸಿರು ಸೇನೆ ಸಂಘಟನೆ ಕಾರ್ಯದರ್ಶಿಗಳಾಗಲಿ, ಜಿಲ್ಲಾಧ್ಯಕ್ಷಗಳಾಗಲಿ, ಪದಾಧಿಕಾರಿಗಳಾಗಲಿ ಎಲ್ಲರಿಗೂ ಅಭಿನಂದನೆ ತಿಳಿಸ್ತೀನಿ.
Okay, thank you.
ಇವತ್ತು ಏನು ಒಂದು ಅದ್ಭುತವಾದಂತ ಕೆಲಸವನ್ನ ಆ ಚಂದ್ರಶೇಖರ್ ಅವ್ರು ಮಾಡಿದ್ದಾರೆ. ಸಾವಿರದ ಎಂಟು ಒಂದು ಮದುವೆಯನ್ನ ಮಾಡೋದು ಅಷ್ಟು ಸುಲಭವಲ್ಲ. ನಾವು ಕೇಳಿದೀವಿ ನೂರು, ಇನ್ನೂರು, ಐನೂರವರೆಗೂ ಕೇಳಿರ್ಬೋದು. ಸಾವಿರದ ಎಂಟು ಒಬ್ಬ ಹೋರಾಟಗಾರ, ಒಬ್ಬ ರೈತ ಪರ ಹೋರಾಟಗಾರ ಸಾವಿರದ ಎಂಟನ್ನ ಮಾಡ್ತಾರೆ ಅಂದ್ರೆ ಅದು ಅಷ್ಟು ಸುಲಭವಾದಂತ ಮಾತಲ್ಲ. ಮತ್ತೆ ಮಾಡಿ ಹಾಗೆ ಅವರು ಕೈ ಬಿಟ್ಟಿಲ್ಲ. ಅವರು ಒಂದು ಈ ಏನು ಮದುವೆ ಮಾಡಿದ್ದಾರೆ, ಅವ್ರಿಗೆ ಒಂದು ಸರ್ಕಾರದಿಂದ ಒಂದು ಮನೆಯನ್ನ ಕೊಡಿಸುವಂತ ಒಂದು ನಿಟ್ಟಿನಲ್ಲಿ ಒಂದು ಅದ್ಭುತವಾದಂತ ಒಂದು ಹೋರಾಟವನ್ನ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ನಾವು ಕೂಡ ಕನ್ನಡ ಪರ ಹೋರಾಟಗಾರರು ಒಂದು ಹಾಗೆ ರಾಷ್ಟ್ರೀಯ ಮಹಿಳಾ ವೇದಿಕೆ ಕೂಡ ಅವ್ರಿಗೆ ಸಪೋರ್ಟ್ ಆಗಿ ನಾವು ಬೆಂಬಲವಾಗಿ ಯಾವಾಗ್ಲೂ ನಿಂತಿದ್ವಿ ರೈತರಿಗೋಸ್ಕರ. ನಾನು ಒಬ್ಳು ರೈತರ ಮಗಳ ಆಗಿರೋದ್ರಿಂದ ಅವ್ರಿಗೆ ಒಂದು ರೈತರ ಮಕ್ಕಳಿಗೆ ಒಂದು ಬೆಂಬಲವಾಗಿ ನಿಲ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.